ತೆರಿಗೆ ಹೆಚ್ಚಳದ ನಂತರವೂ ಬಿಜೆಪಿ ಆಡಳಿತದ ರಾಜ್ಯಗಳಿಗಿಂತಲೂ ಕರ್ನಾಟಕದಲ್ಲಿ ಪೆಟ್ರೋಲ್-ಡೀಸೆಲ್ ಬೆಲೆ ಕಡಿಮೆ: ಸಿಎಂ ಸಿದ್ದರಾಮಯ್ಯ.
ಮಂತ್ರಿಯಾಗಿ ದಂಗೆ ಹೇಳಿ ಒಂದು ದಿನ ಮಾತಾಡಲಿಲ್ಲ. ಓಲಿ ಈಗ ಅಲಯನ್ಸ್ ಮಾಡ್ಕೊಂಡವ್ರೆ, ಅಲಯನ್ಸ್ ಮಾಡ್ಕೊಳ್ಳದೆ ಇರುವಾಗ ಮಾತಾಡಿದ್ರ? ಸೊ ಅದರಿಂದ ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡಲಿಕ್ಕೆ, ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ? ನಮ್ಗೆ ಇದರಿಂದ ಈ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ ಬೆಲೆ ಏರಿಸಿರೋದ್ರಿಂದ ಒಂದು ಮೂರು ಸಾವಿರ ಕೋಟಿ ಬರ್ಬೋದು. ಅರುವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಅರುವತ್ತು ಸಾವಿರ ಕೋಟಿ. ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ್ಯಕ್ಚುಲಿ ಯಾರಿಗೆ ಕೊಡ್ತಾ ಇದ್ದೀವಿ ನಾವು ಗ್ಯಾರಂಟಿ ಯೋಜನೆಗಳನ್ನು? ಶ್ರೀಮಂತರಿಗೆ ಕೊಡ್ತಾ ಇದ್ದೀವ? ಇವ್ರು ನರೇಂದ್ರ ಮೋದಿಯವ್ರ ಥರ ಅಂಬಾನಿ ಅದಾನಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ಕೋಟ್ ಕೋಟ್ಯಾಧಿಪತಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಸಾಲ ಮನ್ನಾ ಮಾಡ್ತಾ ಇದ್ದೀವ? ರೈತರ ಸಾಲ ಮನ್ನಾ ಮಾಡಿ ಅಂದರೆ ಒಂದು ರೂಪಾಯಿ ಸಾಲ ಮನ್ನಾ ಮಾಡೋಕ್ಕಾಗಲಿಲ್ಲ ಇವ್ರಿಗೆ. ಇವರು ನಮಗೆ ಪಾಠ ಹೇಳ್ಕೊಡೋಕ್ಕೆ ಶುರು ಮಾಡಿದ್ದಾರೆ. ಹಾಂ
ಸರ್, ಈಗ ಕೇಂದ್ರ ಸರ್ಕಾರ ಏನು ಎಕ್ಸೈಸ್ ಡ್ಯೂಟಿ ಇಂಪೋಸ್ ಮಾಡ್ತಾರೆ, ರಾಜ್ಯನೂ ಮಾಡ್ತದೆ, ಕೇಂದ್ರನೂ ಮಾಡ್ತದೆ, ಅದನ್ನೇನು ಕಡಿಮೆ ಮಾಡಂತ ತಾವು ಒತ್ತಾಯ ಮಾಡ್ತಾರೆ ಅಂತ ಕೇಂದ್ರಕ್ಕೆ ಕೇಂದ್ರಕ್ಕೆ ಪೆಟ್ರೋಲ್ ಡೀಸೆಲ್ ಮೇಲೆ ಕೇಂದ್ರ ಸರ್ಕಾರನೂ ಟ್ಯಾಕ್ಸ್ ಹಾಕ್ತದಲ್ಲ, ಅದನ್ನೇ ಕಡಿಮೆ ಮಾಡೋದು ತಾವು ರಾಜ್ಯ ಸರ್ಕಾರದಿಂದ ಒತ್ತಾಯ ಮಾಡ್ತಾರೆ ಅಂತ.
ಹಾಂ ನೋಡಪ್ಪ, ನಮಗೆ ಸೀಮಿತ ಕ್ಷೇತ್ರ ಇರೋದು. ನಾವು ತೆರಿಗೆನ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಮಾಡೋಕ್ಕೆ ಹೋಗಿಲ್ಲ, ಗೊತ್ತಾಯ್ತಾ? ನಾವು ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಮಾಡಿದ್ದೀವಿ. ನಾವು ಹೆಚ್ಚು ಮಾಡಿದರೂ ಕೂಡ ಕಡಿಮೆ ಮಾಡಿದ್ದೀವಿ. ಅದನ್ನು ರಾಜ್ಯದ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಈಗ ನೀವು ರಾಜ್ಯದಲ್ಲಿ ಆರ್ಥಿಕ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ, ಅಭಿವೃದ್ಧಿ ಗ್ಯಾರಂಟಿಗೆ ಅನುದಾನ ಸಮಸ್ಯೆ ಇಲ್ಲ, ಗ್ಯಾರಂಟಿಗೆ ಅಭಿವೃದ್ಧಿಗೆ ಅನುದಾನ ಸಮಸ್ಯೆ ಇಲ್ಲ ಅಂತ ಹೇಳ್ತೀರಾ. ಹಂಗಿದ್ರೆ ದಿಢೀರಂತ ಈ ತೆರಿಗೆ ಹೆಚ್ಚಳ ಮಾಡುವಂತ ಅವಶ್ಯಕತೆ ಅವಶ್ಯಕತೆ ಏನಿತ್ತು ಸರ್?
ನಾನು ಪಕ್ಕದ ರಾಜ್ಯಗಳಲ್ಲೆಲ್ಲ ಜಾಸ್ತಿ ಈಗ ಸಂಪನ್ಮೂಲ ಹೆಚ್ಚು ಮಾಡಬೇಕಲ್ಲಪ್ಪ, ಸಂಪನ್ಮೂಲ ಇಲ್ಲದೇನೆ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ ಆಗುತ್ತೆ ಸರ್.
ಆ
ಸಂಪನ್ಮೂಲ ಹೆಚ್ಚಳ ಮಾಡಬೇಕು ಅಂದ್ರೆ ಕೊರತೆ ಆಗಿದೆ ಅಂತ ಅರ್ಥ.
ಕೊರತೆ ಅಲ್ಲ,
ಕೊರತೆ ಕೊರತೆ ಏನು ಕೊರತೆ?
ಆರ್ಥಿಕ ಸಂಪನ್ಮೂಲ ಕೊರತೆ ಇದೆ, ತುಂಬಿಸ್ಕೊಳ್ಳೋದು.
ಬಜೆಟ್ ಮಂಡಿಸಿದ ಮೇಲೆ ಮಾಡಿರೋದು ನಾನು.
ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ.
ಬಜೆಟ್ ಮಂಡಿಸಿದ ಬಜೆಟ್ ಮಂಡಿಸಿದ್ದೀನಿ ನಾನು. ಮೂರು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿಗೆ ಬಜೆಟ್ ಮಂಡಿಸಿದ್ದೀನಿ. ಹಾಗೆ ಹೆಚ್ಚು ಮಾಡಿಲ್ಲ. ಈಗ ಇರ್ತಕ್ಕಂಥ ಸಂಪನ್ಮೂಲ ಕ್ರೋಢೀಕರಣ ಮಾಡಲಿಕ್ಕೋಸ್ಕರವಾಗಿ ಮತ್ತು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಪಕ್ಕದ ರಾಜ್ಯಗಳಿಗಿಂತ ಜಾಸ್ತಿ ಆಗದ ರೀತಿಯಲ್ಲಿ ಹೆಚ್ಚು ಮಾಡಿದ್ದೀವಿ.
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ.
ಇದು ನಮಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಮಾಡಿರೋದು
ಸರ್, ಬಿಜೆಪಿ ಇದೇ ಆರೋಪ ಮಾಡ್ತಾ ಇದ್ದಾರೆ ಸರ್, ಗ್ಯಾರಂಟಿ ಯೋಜನೆ ದುಡ್ಡಿಲ್ಲ.
ಗೊತ್ತ. ನಾಗಂತೇಳಿ ಕರ್ನಾಟಕ ಏನು ತುಂಬಿ ತುಳುಕ್ತಾ ಇದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಬಟ್ ರಿಸೋರ್ಸಸ್ ಹೆಚ್ಚು ಮಾಡ್ಕೊಂಡ್ರೆ ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಇದು ನೇರವಾಗಿ ರೈತ ರೈತರಿಗೆ, ಜನಸಾಮಾನ್ಯರಿಗೆ ಮತ್ತು ರಾಜ್ಯದ ಮೇಲೆ ಹೊರೆ ಆಗಲ್ವಾ ಸರ್?
ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಾ ಬೇಡ ಇವರು? ಹಾಂ, ಬಿ ಜೆ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದ್ದದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿ ಜೆ ಪಿ ಮೇಲೆ, ಅದು ಹೇಳ್ಬೇಕಾ ಬೇಡ? ಹಾಂ,
ಅದೇನೇ ಸರ್, ಅದನ್ನೇ ತಾವು
ಹೇಳ್ಬೇಕಾ ಬೇಡನಪ್ಪ?
ಅವರು ಹೇಳಿದ್ರಲ್ಲ ಸರ್.
ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ?
ತಾವು ಒತ್ತಾಯ ಮಾಡಿದ್ರೆ ಸರ್ ಈಗ
ನಾನ್ನೂರ ಹದಿನಾಲ್ಕು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ.
ಅದನ್ನೇ
ಆಗ ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ,
ಅದನ್ನೇ ಸರ್ ತಾವು
ಆಗ ಹೊರೆಯಾಗ್ಲಿಲ್ಲ ಬಡವರಿಗೆ.
ಸರ್, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದಿರಿ. ಪೆಟ್ರೋಲ್ ಬೆಲೆ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಏರಿಕೆ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರಾ. ಈಗ ನೀವು ಹೆಚ್ಚಳ ಮಾಡ್ಬೋದಲ್ಲ ಸರ್?
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು.
ಅಲ್ಲ, ಅವರು ಅಲ್ಲ ಅವರು ಹಂಗೆ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ನೀವು ಅನ್ಯಾಯ ಮಾಡ್ದಂಗಲ್ವಾ ಸರ್?
ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗ. ನಾನು ಯಾರು ಹೇಳಿದವರು ಅದನ್ನು? ಹಾಂ, ನಾನು ಹೇಳಿದ್ ನಂಗೆ,
ನೀವು ಹೇಳಿದ್ರಿ ಸರ್.
ನಾನು ಆ ಥರ ಹೇಳಿರ್ಲಿಲ್ಲ.
ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರಿ ಸರ್.
ಒಬ್ಬರು ಒಬ್ಬರು ಕೇಳಿ, ಇವನು ಕೇಳ್ತಾವನೆ, ಇವನು ನಿಂದು ಮುಗಿದ್ಮೇಲೆ.
ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ರಿ ಸರ್. ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ದೀರಾ. ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರೆ ಈ ವಿಷಯ ಪ್ರಸ್ತಾಪ ಮಾಡಿದ್ರೆ.
ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನಲ್ಲಿ ಮಾಡಿದ್ದೀವಿ ಅಂತ, ಲಿಮಿಟೇಷನ್.
ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನಾ? ಒಂದು ತೋರ್ಸಪ್ಪ ಎಲ್ಲರೂ ಹೇಳಿದ್ದೀನಿ.
ಆಯ್ತು, ನಿಂದು ಮುಂದಿಂದು ಮುಗೀತು. ಬೇರೆ ಬೇರೆಯವರು.
ಸರ್, ಬಟ್ ನಿಮ್ಮ ಎಮ್ ಎಲ್ ಎಗಳು ಸರ್, ಬಟ್ ನಿಮ್ಮ ಎಮ್ ಎಲ್ ಎಗಳು
ಸರ್, ಇವಾಗ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟ್ ಬಂದಿದೆ, ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ದೇ ಶಾಸಕರು ಸಚಿವರು ಹೇಳಿದ್ರು.
ಏ ತಾಳಿ ಇವರು. ಯಾರು?
ನಿಮ್ದೇ ಶಾಸಕರು ಸಚಿವರ ಸರ್ ಹಿಂದೆ
ಯಾರ್ರೀ? ಒಬ್ರು ಮಾತಾಡ್ಬೇಕು, ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು. ಈಗ ಕೇಳಪ್ಪ, ಇಲ್ಲಿ ಕೇಳ ಎಲ್ರಿ, ಕೇಳ್ರಿ ಸ್ವಲ್ಪ.
ನಿಮ್ದೇ ಶಾಸಕರು
ನಾವು ಆಯ್ತು, ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಲಿಲ್ಲ, ಹೇಳಪ್ಪ.
ಕಂಪ್ಲೀಟ್ ಆಗಿಲ್ಲ ಸರ್, ಇಲ್ಲ ಕಂಪ್ಲೀಟ್ ಆಗ್ಲಿಲ್ಲ ಸರ್. ನಿಮ್ದೇ ಶಾಸಕರು ಹೇಳಿದ್ರು, ಆ ಇದರಿಂದ ಏನಾದ್ರು ಗ್ಯಾರಂಟಿ ನಿಲ್ಸಿದ್ರೆ ಜನ ದಂಗೆ ಹೇಳ್ತಾರಂತ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾರಂತ ಬಿಜೆಪಿ ಅವ್ರ ಆರೋಪ ಸರ್.
ಅದನ್ನೇ ಹೇಳಿದ್ದು, first of all B J ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ ಒನ್. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ ಟು. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಯ್ತಾ ಇದ್ದರೂ ಕೂಡ ತೆರಿಗೆ ಪಾಲಲ್ಲಿ ಅನ್ಯಾಯ ಆಯಿತು, ಬೇರೆ ಬೇರೆ ಇದರಲ್ಲಿ ಅನ್ಯಾಯ ಆಯಿತು, ಆಗಲೂ ಕೂಡ ಮಾತಾಡಲಿಲ್ಲ. ಅವ್ರಿಗೆ ಯಾ what moral right they have, number one. Number two, ನಮಗೆ ಭಾಳ ಜನ ಪಾರ್ಲಿಮೆಂಟ್ನಲ್ಲಿ ಸೀಟ್ ಕಡಿಮೆ ಆಗೋಯ್ತು, ಸೀಟ್ ಕಡಿಮೆ ಆಗೋಯ್ತು, ವೋಟ್ ಕಡಿಮೆ ಆಗೋಯ್ತು. ನಮ್ಗೆ ಎಷ್ಟು ಕೋಟ ವೋಟ್ ಬಂದಿರೋದು? ಮೂವತ್ತ ಒಂದು ಪರ್ಸೆಂಟಿಂದ ನಲವತ್ತೈದು ಪರ್ಸೆಂಟುಗಿಂತ ಜಾಸ್ತಿ ಆಗಿದೆ ವೋಟು. ವೋಟ್ ಪರ್ಸೆಂಟೇಜ್ ಕಡಿಮೆ ಆಯಿತಾ ಜಾಸ್ತಿ ಆಯಿತಾ? ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು, ಗೊತ್ತಾಯ್ತಾ? ಒಂದು ಒಂದು ಸೀಟ್ ಇತ್ತು ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಒಂದೇ ಸೀಟ್ ಇದ್ದದು, ಒಂಬತ್ತು ಸೀಟ್ ಬಂತು. ನಾವು ಸೋತಿದ್ದೇವ. ಅವ್ರು ಎಷ್ಟಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ? ಎಷ್ಟಿದಪ್ಪ ಇದ್ರು? ಹಾಂ, ಟ್ವೆಂಟಿ ಫೈವ್ ಅಲ್ಲ, ಇಪ್ಪತ್ತೈದು.
ಇಪ್ಪತ್ತಾರು ಇಪ್ಪತ್ತಾರು Twenty six.
ಈಗ ಈಗ ಎಷ್ಟಿದ್ದರು? ಹಾಂ, ಸೋತರವ್ರು ನಾವು ಅವರು.
Sir sir
ಸುಮ್ಮನೆ ಏನೋ ಏನೋ ಹೇಳ್ತೀರಿ ನೀವು, ಅನಲೈಸು ಮಾಡಲ್ಲ, ಏನೂ ಇಲ್ಲ. ಅವರು ನಮಗಿಂತ ಪಾಯಿಂಟ್ ಸಮಥಿಂಗ್ ಎಷ್ಟೋ ಹೆಚ್ಚಾಗಿದ್ದಾರೆ ಅಷ್ಟೇ ಓಟು. ಅದು ಏನೋ ಅಲಯನ್ಸ್ ಮಾಡ್ತಾರೆ. ನಾವು ಮೂವತ್ತೊಂದು ಪರ್ಸೆಂಟ್ ಇತ್ತು ಹೋದ ಸಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಈಗ ನಲವತ್ತೈದು ಪರ್ಸೆಂಟ್ಗೆ ಹೋಗಿದ್ದೀವಿ, ಗೊತ್ತಾಯ್ತಾ? ಸುಮಾರು ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ. ಒಂದು ಒಂದು ಸೀಟಿಂದ ಒಂಬತ್ತು ಸೀಟ್ಗೆ ಹೋಗಿದ್ದೀವಿ. ಕೇಂದ್ರದಲ್ಲಿ ಅವರು ಎಷ್ಟು ಸೀಟ್ ಇದ್ರು ಬಿ ಜೆ ಪಿ? ಎಷ್ಟು ಎಷ್ಟು ಎಷ್ಟಿದ್ರಯ್ಯ?
ಸಾಧನೆ ಸರ್.
ಮಾಡ್ತಾ ಇದ್ದಾರೆ ಬಿಜೆಪಿ.
ಎಷ್ಟಿದ್ರಪ್ಪ ಬಿ ಜೆ ಪಿ? ಎಷ್ಟಿತ್ತಯ್ಯ ಕೇಂದ್ರದಲ್ಲಿ? ಮುನ್ನೂರು ಮೂರು ಇದ್ರು. ಈಗ ಎಷ್ಟು ಬಂದವ್ರೆ? ಇನ್ನೂರ ನಲ್ವತ್ತು ಬಂದವ್ರೆ. ಯಾರು ಸೋತಿರೋರು ಯಾರು?
Sir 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 ಸರ್ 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 ನೀವು ಹೇಳ್ ಸರ್ ನೀವು ಹೇಳ್ತಾ ಇದ್ದೀರಾ ಎದಕ್ಕೂ ಯಾವ ಫಂಡ್ ಸರ್ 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 ನೀವು ಹೇಳ್ತಾ ಇದ್ದೀರಾ ಯಾವ ಫಂಡ್ ಶಾರ್ಟೇಜ್ ಇಲ್ಲ ಅಂತ.
ಸುಮ್ಮನೆ ಗೊತ್ತಿಲ್ಲೇನೆ ಏನೋ ಪ್ರಶ್ನೆ ಕೇಳೋದು. ತಾಳು ತಾಳು ಇವನು ಹಾಂ
ಬಟ್ ನಿಮ್ಮ ಎಮ್ ಎಲ್ ಎಗಳು ಯಾಕೆ ಏನ್ ಡೆವಲಪ್ಮೆಂಟಿಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಈಗೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್.
ಯಾರು ಹೇಳಿರೋದು? ಯಾರು ಹೇಳಿಲ್ಲ. ಯಾರು
ಯಾರು ಹೇಳಿಲ್ಲ ನನ್ನ ಹತ್ರ
Sir,
ಹೇಳೋರು ಹೇಳಿ.
ಬ
Muddebihal Muddebihal M L A C S Nadagouda ಅವ್ರು
ಯಾರು ಎಲೆಕ್ಷನ್ ಆದ್ಮೇಲೆ ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ. ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ.
ಸರ್, ಅಶೋಕ್ ಅವ್ರು ಸರ್.
ನೀವಾಗಲ್ಲ, ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಯಾರು ಹೇಳಿ
ನನ್ನ ಹತ್ರ ಬಂದು ಯಾರು ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ಕೊಟ್ಟಿಲ್ಲ. ಆಮೇಲೆ ಇಷ್ಟು ಇದು ಮಾತ್ರ ಹೇಳ್ತೀನಿ, ಇದು ಬಡವರ ಕಾರ್ಯಕ್ರಮ, ಇದಕ್ಕೂ ಚುನಾವಣೆಗೂ ಸಂಬಂಧ ಇಲ್ಲ. ಓಟ್ಗೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮುಂದುವರಿಸ್ತೀವಿ.
ಸರ್ ಮತ್ತೆ engineering college sir engineering college sir fees ten percent ಯಾಕೆ ಹೆಚ್ಚಿಗೆ ಮಾಡಿದ್ದೀರಾ sir?
ಆ
ಇಂಜಿನಿಯರಿಂಗ್ ಕಾಲೇಜ್ ಸರ್ ಫೀಸ್ ಯಾಕೆ ಟೆನ್ ಪರ್ಸೆಂಟ್ ಈ ವರ್ಷದಿಂದ ಹೆಚ್ಚಿಗೆ ಮಾಡಿದ್ದಾರೆ ಸರ್?
ಅದಕ್ಕೂ ಇದಕ್ಕೂ ಸಂಬಂಧನಾ?
ಅಲ್ಲ ಸರ್, ಸಂಬಂಧ ಇಲ್ಲ, ಬಟ್ ಅದು ಇನ್ಕ್ರೀಸ್ ಅಲ್ಲ ಸರ್.
ಏ ಸಂಬಂಧ ಇಲ್ದದ್ ಕೇಳಯ್ಯ.
ಪೂವರ್ ಪೂವರ್ ಎಲ್ಲಿ ಹೋಗ್ಬೇಕು ಸರ್ ನೀವು ಹೇಳಿ.
ಬೆಲೆ ಏರಿಕೆ ಬಗ್ಗೆ ಅದು ಆಮೇಲೆ ಹೇಳ್ತೀನಿ ನಾನು.
ಸರ್ ಸರ್ ಈಗ ಒಂದ್ ವಿಚಾರ ಸರ್. ಸರ್ ಬಿಜೆಪಿ ಅವರು ಜನ ವಿರೋಧಿಗಳು, ಅವರು ಬೆಲೆ ಏರಿಕೆ ಮಾಡಿದ್ರು, ನೀವು ಪ್ರೊಟೆಸ್ಟ್ ಮಾಡಿದ್ರಿ, ನೀವು ಅದ್ರ ವಿರುದ್ಧ ಹೋರಾಟ ಮಾಡಿದ್ರಿ, ಸರಿ.
ಇಂಜಿನಿಯರಿಂಗ್ ಕಾಲೇಜ್ ಮಾಡಿರೋದು ಅವರು, ಪ್ರೈವೇಟ್ ಕಾಲೇಜು.
ಬಟ್ ಈಗ ಆರ್ಥಿಕವಾಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನಾವು ರಾಜ್ಯದ ಅಭಿವೃದ್ಧಿಗೆ ಬೇರೆ ಬೇರೆ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು ಅಂತ ಹೇಳಿದ್ದೀರಾ. ಬಟ್ ಅದನ್ನ ಜನರ ಮೇಲೆ ಹೊರೆ ಏರೋದ್ರ ಮೂಲಕ ಮಾಡ್ಬೇಕಾ ಅನಿವಾರ್ಯತೆ ಇತ್ತ ಅಥವಾ ಬೇರೆ ಏನು?
ಇನ್ನೇನು ಮಾಡೋದು? ಮಾಡ್ದಲೇ ಇರೋಕ್ಕಾಗತ್ತಾ? ಒಂದ್ಸಲಿನೂ ಮಾಡ್ದಲೇ ಇರೋಕ್ಕಾಗತ್ತಾ?
ನೋಡಪ್ಪ, ಸಂಪನ್ಮೂಲ ಕ್ರೋಢೀಕರಣ ಮಾಡೋದು ಅಂದ್ರೆ ಹೆಂಗೆ? ಹಾಂ, ಹೇಗಯ್ಯ ಹೆಂಗೆ ಸಂಕ ಸಂಪನ್ಮೂಲ ಕ್ರೋಢೀಕರಣ ಮಾಡೋದು?
ಅಲ್ಲ
ತಾಳೆ ತಾಳ್ರಿ, ಇವ್ರು ಕೇಳ್ತಾವ್ರೆ, ನೀವು
ಅಲ್ಲ ಸರ್ sir ಒಂದ್ ಸೆಕೆಂಡ್ ಸರ್, ಟ್ಯಾಕ್ಸ್ ಟ್ಯಾಕ್ಸ್ ಹಾಕ್ಬೇಕು, ಕೇಂದ್ರ ಸರ್ಕಾರ ತೆರಿಗೆ ಪಾಲಿರುತ್ತೆ, ಟ್ಯಾಕ್ಸ್ ಇರುತ್ತೆ, ಕೇಂದ್ರ ಕೇಂದ್ರ
ಅವ್ರು ಇವ್ರು ಕೇಳಿದ್ದಾರೆ, ಆಮೇಲೆ ನೀವು ಕೇಳಿ.
ಇದೇ ತಾನೇ ಟ್ಯಾಕ್ಸು.
ಸರ್ಕಾರ ತೆರಿಗೆ ಪಾಲನ್ನು ನೀವು ನಂಬ್ಕೊಂಡಿರ್ತೀರಾ, ಅನುದಾನ.
ಟ್ಯಾಕ್ಸ್
ನೀವು ಎಷ್ಟು ಸಾರಿ ಈ ಥರ ಬರ್ದಿದ್ದೀರಿ ಅದರ ವಿರುದ್ಧವಾಗಿ, ಕೇಂದ್ರ ಸರ್ಕಾರದ ವಿರುದ್ಧ?
ಅಲ್ಲ, ನೀವು ಪ್ರೊಟೆಸ್ಟ್ ಮಾಡಿದಾಗ ಬರ್ದಲ್ಲ.
ಎಲ್ಲ ನೀವು ಹೇಳಪ್ಪ, ನೀನು ಎಷ್ಟು ಬರ್ದಿದ್ದೀನಿ? ನಿಮ್ಮ ಪತ್ರಿಕೆ ಯಾರು ಬ ಯಾವ ಪತ್ರಿಕೆ ಅದು?
ಅಲ್ಲ ಅಲ್ಲ ಸರ್, ನೀವು ಇದನ್ನೇ ಕ್ವಶನ್, ನೀವು ಪ್ರೊಟೆಸ್ಟ್ ಮಾಡಿದಾಗ ಚೆನ್ನಾಗೇ ತೋರಿಸಿದೀವಲ್ಲ ಸರ್.
ಎಲ್ಲಿ ಅದು ಬಾಯ್ತ್ರಿ.
ಸರ್ ನೀವು ಡಿ ಕೆ ಶಿವಕುಮಾರ್ ಅವರು
ಏನು ನಾನು ನೋಡಿದೆ ಟಿ ವಿನಲ್ಲಿ, ಏನು ಸರ್ಕಾರದ ದುಡ್ಡು, ಜನರ ದುಡ್ಡು, ನಾನೆಲ್ಲ ಟಿ ವಿನಲ್ಲಿ ನೋಡಿದೆ.
ತೋರ್ಸಿದೀವಿ ಸರ್, ಸರ್ ಚೆನ್ನಾಗೇ ತೋರಿಸಿದೀವಿ, ನೀವು ಅದಕ್ಕೆ ಅಧಿಕಾರಕ್ಕೆ ಬಂದಿದ್ದೀರಾ.
ಅವರು ನರೇಂದ್ರ ಮೋದಿಯವರು ಇದೆಲ್ಲ ಎಕ್ಸೈಸ್ ಡ್ಯೂಟಿ ಹೆಚ್ಚು ಮಾಡಿದಾಗ ನೀವೇನು ಏನು ವಿರೋಧ ಮಾಡಿದ್ರಿ?
ಅಲ್ಲ ಸರ್, ಅದನ್ನ ಹೇಳ್ತೀವಿ, ನೀವು ನೀವು ಪ್ರೊಟೆಸ್ಟ್ ಮಾಡಿದ್ರು, ನೀವು ಮಾಡ ನೀವು ಓ, ನೋಡಿ ಅಲ್ಲ ಸರ್, ಈಗ ಹಂಗಂದ್ರೆ ನಾವು ಮಾಡ್ತೀವಿ ಅಂತ.
ಎಲ್ಲಿ ಎಲ್ಲಿ ಬರೆದ್ರಿ? ನಾವು ಪ್ರತಿಭಟನೆ ಮಾಡೋದು, ನೀವೆಲ್ಲಿ ಬರೆದ್ರಿ? ಸುಮ್ಮನೆ ಏನೇನೋ ಹೇಳೋದು.
ಹಾಂ, ನರೇಂದ್ರ ಮೋದಿಯವರು ಕ್ರೂಡ್ ಆಯಿಲ್ ಬೆಲೆ ಕಡಿಮೆಯಾದರೂ ಕೂಡ, ಐವತ್ತು ಡಾಲರ್ ಬಂದರೂ ಕೂಡ, ನೂರ ಹದಿಮೂರು ಡಾಲರ್ ಇದ್ದದ್ದು ಐವತ್ತು ಡಾಲರ್ ಬಂದರೂ ಕೂಡ, ಎಕ್ಸೈಸ್ ಡ್ಯೂಟಿನ ಜಾಸ್ತಿ ಮಾಡಿದ್ರು ಕೂಡ ಒಬ್ಬರು ಬರೀ ಒಬ್ಬರು ಬರೀಲಿಲ್ಲ.
ಅಬ್ನಾರ್ಮಲ್ ಮಾಡೋರು ಅವರು, ಅಬ್ನಾರ್ಮಲ್ಲು.
Sir sir
sir sir ಈಗ ಅನ್ನ ಬಗ್ಗೆ ಸರ್ ಸರ್ ಈಗ ಅನ್ನ ಬಗ್ಗೆ ಸರ್ ಪ್ರಹ್ಲಾದ್ ಜೋಶಿ ಅವರು ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ, ಏನಾದ್ರು ಮತ್ತೆ ಪ್ರಯತ್ನ ಮಾಡ್ತೀರಾ ಸರ್?
ಈಗ ಆಯ್ತು, ನಿಂದಾಯ್ತು, ಅವರು ನೋಡು, ಅವರು ಬರ್ರಿ, ಈ ಕಡೆ ಬರ್ರಿ,
sir ಈಗ ನೀವು ಬ್ರದರ್ ಸರ್ ನೀವೇನ ಅಲ್ಲ, ಈಗ ನೀವು ಟ್ಯಾಕ್ಸ್ ಬಗ್ಗೆ ಹೇಳಿದ್ರಿ.
ಈ ಕಡೆ ಬರ್ರಿ.
ಕರ್ನಾಟಕದಲ್ಲಿ ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಒಂದು ಕಲೆಕ್ಟ್ ಮಾಡ್ತೀರಾ. ನಾನು ಹೇಳ್ತೀನಿ, ಈಗ ನಾನ್ ಸ್ಯಾಲ್ರಿ ಏನ್ ಪ್ರೊಫೆಷನಲ್ಸ್ ಇದ್ದಾರೆ, ಈ ನಾನ್ ಸ್ಯಾಲ್ರಿ ಬಿಟ್ಟು ನೀವು ಯಾರ ಕಡೆಯಿಂದಲೂ ಟ್ಯಾಕ್ಸ್ ಕಲೆಕ್ಷನ್ ಸರಿಯಾಗಿ ಆಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್ ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಈ ಬೇರೆ ಬೇರೆ ಇದನ್ನ ಮಾಡೋರು. ಅವ್ರ ಪ್ರ ನಿಮ್ ನಿಮ್ ಮೊನ್ನೆ ನೀವು ಸರ್ವೆ ನೀವು ರಿವ್ಯೂ ಮಾಡಿದ ಪ್ರಕಾರನೇ ಮೈನಸ್ ಸೆವೆಂಟೀನ್ ಪರ್ಸೆಂಟ್ ಗ್ರೋತ್ ಇದೆ ಅಂತ.
ಎಲ್ಲ ಎಲ್ಲ ನೋಡಪ್ಪ, ನೀನು ಸ್ವಲ್ಪ ತಿಳ್ಕ ತಿಳ್ಕೊಳ್ರಿ, ಹೇಳ್ತೀನಿ.
ನಾನು ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಹೇಳೋದು ನಾ ಹೇಳೋದು ಕೇಳಿ ಸರ್, ಒಂದ್ ನಿಮಿಷ ನಾ ಹೇಳ ನಿಮ್ ನಿಮ್ಗೆ ಅಲ್ಲಿ ಅದನ್ನ ಟ್ಯಾಕ್ಸ್ ಮಾಡೋ ಟ್ಯಾಕ್ಸ್ ಕಲೆಕ್ಟ್ ಮಾಡಕ್ ಅವಕಾಶ ಇತ್ತು, ಇದನ್ನ ತಪ್ಪಿಸ್ಬೋದಿತ್ತು. ನೀವು ಅದನ್ನ ಮಾಡದೆ ಸಾಮಾನ್ಯ ಜನರ ಮೇಲೆ ಹೊರೆ ಹಾಕಿದೀರಿ ಅಂತ.
ಅದನ್ನೂ ಮಾಡ್ತಾ ಇದ್ದೀವಿ, ಅದನ್ನು ನೋಡಪ್ಪ. ಏಪ್ರಿಲ್ ಮೇ ಎಲೆಕ್ಷನ್ ಇತ್ತಲ್ವ, ಕೋಡ್ ಆಫ್ ಕಾಂಡಕ್ಟ್ ಇತ್ತಲ್ವ, ಆಗ ರಿವ್ಯೂ ಮಾಡೋಕ್ಕಾಗಲಿಲ್ಲ ರಿವ್ಯೂ ಮಾಡೋಕ್ಕಾಗಲಿಲ್ಲ ನಾನು ರಿವ್ಯೂ ಮಾಡಿದ್ದೀನಿ. ಈಗ ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದೀನಿ. ಹೋದ ಸಾರಿ ಏನಾಯಿತು ನೀವು ತಿಳ್ಕೋಬೇಕು ಸ್ವಲ್ಪ. ನಾನು ಮಧ್ಯದಲ್ಲಿ ಬಜೆಟ್ ಮಂಡಿಸಿದೆ ಜುಲೈ ತಿಂಗಳಲ್ಲಿ. ಬಸವರಾಜ ಬೊಮ್ಮಾಯಿ ಆಗಲೇ ಬಜೆಟ್ ಮಂಡಿಸ್ಬಿಟ್ಟಿದ್ರು, ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕಕ್ಕೆ ಬಜೆಟ್ ಮಂಡಿಸ್ಬಿಟ್ಟಿದ್ರು. ಅವರು ಒಂದು ಟಾರ್ಗೆಟ್ ಕೊಟ್ಟಿದ್ದರು. ನಾನು ಬಂದಮೇಲೆ ಇನ್ನೂ ಹೆಚ್ಚು ಟಾರ್ಗೆಟ್ ಕೊಟ್ಟೆ, ತೆರಿಗೆ ಟಾರ್ಗೆಟ್. ಹಾಗಾಗಿ ಟಾರ್ಗೆಟನ್ನು ರೀಚ್ ಆಗೋಕ್ಕಾಗಲಿಲ್ಲ, ನಂಬರ್ ಒನ್. ನಂಬರ್ ಟೂ, ಈ ಸಾರಿ ಟಾರ್ಗೆಟ್ ಕೊಟ್ಟಿದ್ದೀವಿ, ಮತ್ತು ಕೋಡ್ ಆಫ್ ಕಾಂಡಕ್ಟ್ ಬಂತು, ಎಲೆಕ್ಷನ್ ಬಂತು. ಮೇ, ಏಪ್ರಿಲ್, ಮೇ, ಜೂನಲ್ಲಿ ರಿವ್ಯೂ ಮಾಡಿದ್ದೀನಿ. ಈ ಸಾರಿ ಟಾರ್ಗೆಟ್ ರೀಚ್ ಆಗೇ ಆಗ್ತೀವಿ.
ಅದು ಒಂದ್ ಸರ್, ಇನ್ನೊಂದು ನೀವು ಲಾಸ್ಟ್ ಬಜೆಟ್ ಅಲ್ಲಿ P W D P W D
ಇದನ್ನು ಟಾರ್ಗೆಟ್ ರೀ ರೀಚ್ ಆಗ್ಬ ಆಗ್ತೀವಿ ಅಂದ ತಕ್ಷಣವೇ ರಿಸೋರ್ಸಸ್ ಮೊಬಿಲೈಸ್ ಮಾಡಬಾರ್ದು ಅಂತ ಇಲ್ಲ.
ಅಲ್ಲಿ ಬಿಡ, ಅವ್ರು ಕೊಡಕ್ ಶಕ್ತಿ ಇದಾರೆ ಸರ್. ನೀವು ಜನರಿಗೆ ಅವ್ರಿಗೆ ಹಾಕ್ಬಾರ್ದಲ್ಲ ಪ್ರೊಫೆಷನಲ್ ಟ್ಯಾಕ್ಸ್.
ಆ ನೀವೆಲ್ಲ ಸ್ವಲ್ಪ ದಯಮಾಡಿ ಹೇಳಿ ಕೇಂದ್ರದವ್ರಿಗೆ, ನಮಗೆಲ್ಲ ನಮಗೆ ಪಾಲು ಕೊಡಬೇಕಲ್ಲ ಹೆಚ್ಚಾಗಿ, ಆ ಪಾಲು ಕೊಡ್ಸೋಕೆ ಹೇಳಿ.
ಇನ್ನೊಂದು ಲಾಸ್ಟ್ ಬಜೆಟ್ ಅಲ್ಲಿ ಒಂದು ಮಾತಾಡಿದ್ರಿ ಸರ್ ನೀವು, ಲಾಸ್ಟ್ ಬಜೆಟ್
ಹಾಂ,
ಸರ್, ನಿಮ್ಮ proposal ನಿಮ್ಮ ಪ್ರ
ಅಲ್ಲಿ ಒಂದು ಹೇಳಿದ್ರಿ P W D asset monetise ಮಾಡ್ತೀನಿ ಅಂತ. ಅದೇನಾರು ಆಯ್ತಾ? ಅದರಿಂದ ಏನಾದ್ರು ದುಡ್ಡು ಬರ್ತಾ ಇದೆಯಾ?
ಇಲ್ಲ, ಅದು ಆಮೇಲೆ ಹೇಳ್ತೀನಿ.
ಸರ್, ನಿಮ್ಮ ಪ್ರಪೋಸಲ್ ತೆರಿಗೆಗಳಲ್ಲಿ ಕಲೆಕ್ಷನ್ ಮಾಡ್ಲಿಕ್ಕೆ ಆಗದೆ ಇದ್ರೆ ತೆರಿಗೆ ಹಾಕಿದ್ರಿ ಅಂತ ಅಲ್ವಾ ಸರ್?
ನಿಂದಾಗೋಯ್ತು ಬಿಡಪ್ಪ, ಅವ್ರು ಏನು ಬೇರೆಯವ್ರು.
ನೀವು ಪ್ರಪೋಸಲ್ ತೆರಿಗೆಗಳನ್ನ ಕಲೆಕ್ಟ್ ಮಾಡಕ್ ಆಗಿಲ್ಲ ಅಂತ, ರೀಚ್ ಮಾಡಕ್ ಆಗಿಲ್ಲ ಅಂತ.
ಏ ನಿಂದು ನಿಂದಾಗೋಯ್ತು, ಒಂದೇ ಪ್ರಶ್ನೆ ಕೇಳೋದು,
ಕೋಟ ಕೋಟ ಆಯ್ತು, ಕೋಟ
ನಿನ್ನ ಕೋಟ ಮುಗ್ದೋಯ್ತು.
ಕೋಟ ಕೋಟ ಮುಗೀತು.
ಅಲ್ಲಿ ಇನ್ನೂ ರೀಚ್ ಆಗಿಲ್ಲ ಸರ್ ಅಂತ.
ಇವನು ಇವನು ಇವನು
ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಿದೆ ಸರ್. ಈಗ ರೇಟ್ ಜಾಸ್ತಿ ಆಗಿರೋದ್ರಿಂದ ಅಟ್ಲೀಸ್ಟ್ ಒಂದು ಕಡಿಮೆ ಮಾಡ್ಬೋದಾ ಸರ್ ತಾವೇನಾದ್ರು?
ಇಲ್ಲ, ಸಿ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದೆ, ಬಿ ಜೆ ಪಿ ಸರ್ಕಾರಗಳಿಗಿಂತ ಕಡಿಮೆ ಇದೆ. ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ನಾವು ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರ ಹಿತವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು, ಬೇರೆ ಪಕ್ಕದ ರಾಜ್ಯಗಳನ್ನು ಇರ್ತಕ್ಕಂಥ ಬೆಲೆಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಈಗ ಮಾಡಿದ್ದೀವಿ. ಮೂರು ಸಾವಿರ ಮೂರು ಸ ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ.
ಸರ್, ರಾಜ್ಯದ ಜನತೆ
ಅದೇನು ದೊಡ್ಡ ಹೊರೆ ಏನಲ್ಲ, ಜನ ಇಲ್ಲ, ಬಿ ಜೆ ಪಿಯವರು ಮಾಡ್ತಾ ಇರೋದು, ನೀವು ಮಾಡ್ತಾ ಇರೋದು.
ಸರ್ ಸರ್ ರಾಜ್ಯದ ಜನತೆಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ಈಗ ಚುನಾವಣೆ ಆದ ನಂತರ ಈಗ ಏರಿಕೆ ಆಗಿದೆ, ಮತ್ತೆ ಬೇರೆ ಏನೆಲ್ಲ ಹೆಚ್ಚಳ ಆಗತ್ತೆ ಅಂತ ಒಂದು ಆತಂಕಗೊಂಡಿದ್ದಾರೆ.
ಏನು ಆತಂಕ
ಮತ್ತೆ ಬೇರೆ ಏನಾದ್ರೂ ಹೆಚ್ಚಳ ಆಗುತ್ತಾ?
ಬೇರೆ ಏನಾದ್ರು ದಿನ ಬಳಕೆಯ ವಸ್ತುಗಳೇನೇ ಹೆಚ್ಚಾಗ್ತವಾ?
ಸರ್, ಈಗ ರಿಪರ್ಕೇಶನ್ ಆಟೋಮೆಟಿಕ್ ಆಗೈತಲ್ಲ
ಅಲ್ಲ, ನೀವೇನಾದ್ರೂ ಈಗ
ನೋಡಪ್ಪ,
ಸರ್, ಈಗ ರಿಪರ್ಕೇಶನ್ ಆಗ್ಲೇಬೇಕು.
ಹೆಚ್ಚಿಗೆ ಮಾಡ್ತಿದ್ರೆ.
ನಾವು ಎಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಈಗ ರಿಸೋರ್ಸಸನ್ನು ಮೊಬಿಲೈಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ.
ಲಿಮಿಟೇಷನ್,
ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಯಾವ ತೆರಿಗೆಯನ್ನು ಕೂಡ ಹೆಚ್ಚು ಮಾಡಲ್ಲ.
ಒಂದು ಲಿಮಿಟೇಷನಲ್ಲಿ ಇರ್ತೀವಿ ಅನ್ನಿ ಸರ್.
Okay, thank you.
ಒಂದು ಲಿಮಿಟೇಷನಲ್ಲಿ ಇರ್ತೀವಿ ಅಷ್ಟೇ, ಒಂದು ಲಿಮಿಟೇಷನಲ್ಲಿ ಇರ್ತೀವಿ ಅಷ್ಟೇ. ಅದು ಬಿಟ್ಟು ಏನು ಮಾಡೋಕ್ಕಾಗುತ್ತೆ?
ಬಸ್ ರೇಟ್ ಹೆಚ್ಚಳ ಆಗುತ್ತೆ ಅಂತ ಒಂದು ಆತಂಕ, ಬಸ್ ರೇಟ್ ಹೆಚ್ಚಳ ಆಗುತ್ತಾ ಅಂತ ಒಂದು ಆತಂಕಗೊಳ್ತಾ ಇದ್ದಾರೆ.
ಹಾಂ, ಯಾವುದು
ಬಸ್ ದರ, ಬಸ್ ದರ, ಟಿಕೆಟ್ ದರ
Bus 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 price
bus ದರ ಯಾವಾಗ ಹೆಚ್ಚು ಮಾಡಿದ್ದದು ಗೊತ್ತಾ ನಿಂಗೆ?
ಅಲ್ಲಲ್ಲ ಸರ್,
ಅಲ್ಲ, ಎಷ್ಟು ಯಾವಾಗ ಹೆಚ್ಚು ಮಾಡಿದ್ದದು?
ಹಾಗೆ ಆಗುತ್ತೆ.
ಅಲ್ಲ, ಈಗ ಮತ್ತೆ ಮಾಡ್ತೀರಾ ಅನ್ನೋ ಒಂದು ಆತಂಕ ಇದೆ.
ಇಲ್ಲ ಇಲ್ಲ, ಈಗ ಸದ್ಯಕ್ಕಿಲ್ಲ.